ಮಾತರಂ ವಂದೇ ಮಾತರಂ ವಂದೇ ಮಾತರಂ ಶ್ಯಾಮಲಾ ಸರಳಾ.
ಬ್ರಾಹ್ಮಣರಿಗೆ ಮೀಸಲಾತಿ ಕಲ್ಪಿಸಿದ ಏಕೈಕ ಪ್ರಧಾನಿ ನರೇಂದ್ರ ಮೋದಿ, ಡಾಕ್ಟರ್ ಕೆ ಸುಧಾಕರ್. ಬ್ರಾಹ್ಮಣರ ಅಭಿವೃದ್ಧಿಗೆ ಕಡಿಮೆ ಅನುದಾನ ನೀಡಿದ ಸರ್ಕಾರ ಬಿಜೆಪಿ, ಅಸಗೋಡು ಜಯಸಿಂಹ. ಭಾರತ ದೇಶದಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಅತ್ಯಂತ ಗೌರವಯುತ ಸ್ಥಾನವಿದೆ. ನನಗೆ ವಿದ್ಯೆ ಕಲಿಸಿದ ಮೊದಲ ಗುರು ಲೀಲಾವತಿಯಿಂದಲೇ ಬ್ರಾಹ್ಮಣ ಸಮುದಾಯ ವಿದ್ಯಾಭ್ಯಾಸಕ್ಕೆ ಎಷ್ಟು ಮುತುವರ್ಜಿ ವಹಿಸಿತ್ತೆಂದು ತಿಳಿದುಕೊಂಡಿದ್ದೇನೆ. ಮಾಜಿ ಸಂಸದ ವಿ ಕೃಷ್ಣರಾಯರ ಮಗ ನಿಮ್ಮ ಸಮುದಾಯದ ಜಿಲ್ಲಾಧ್ಯಕ್ಷರಾಗಿರುವುದು ನಿಮ್ಮ ಭಾಗ್ಯ. ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬ್ರಾಹ್ಮಣರಿಗೂ 10%ರಷ್ಟು ಮೀಸಲಾತಿ ಒದಗಿಸಿದ್ದು ಪ್ರಧಾನಿ ನರೇಂದ್ರ ಮೋದಿ ಎಂಬುದನ್ನು ಮರೆಯಬಾರದು ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿಪ್ರಾಯಪಟ್ಟರು.
ಹುಟ್ಟಿನಿಂದ ಯಾರೂ ಕೂಡ ಬ್ರಾಹ್ಮಣರು ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ. ಬ್ರಾಹ್ಮಣ ಅಂತಂದ್ರೆ ಕೇವಲ ನಾವು ಜಾತಿಯಲ್ಲಿ ಹುಟ್ಟಿದ ತಕ್ಷಣ ಬ್ರಾಹ್ಮಣ ಆಗಲ್ಲ. ಇದನ್ನ ಶಂಕರಾಚಾರ್ಯರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಒಂದು ಸಮಯದಲ್ಲಿ ದೊಡ್ಡ ಒಂದು ವಾದ ನಡೆಯುವಂಥ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಅಧ್ಯಯನ ಮಾಡಿರ್ತೀವಿ. 32 ದಿನಗಳ ಕಾಲ ವಾದ ನಡೆಯುತ್ತೆ. ಶಂಕರಾಚಾರ್ಯರ ಜೊತೆ 32 ದಿನಗಳು ನಿರಂತರವಾಗಿ ವಾದ ನಡೆಯುತ್ತೆ. ಅಂತಿಮವಾಗಿ ಬ್ರಾಹ್ಮಣ ಯಾರು, ಯಾಕೆ ಅವರ ಒಂದು ಸಿದ್ಧಾಂತ, ಅದ್ವೈತ ಸಿದ್ಧಾಂತ ಏನು ಅನ್ನೋದನ್ನ ಅಂತಿಮವಾಗಿ ಅವತ್ತಿನ ಶಾರದಾ ದೇವಿ ಕೂಡ ಒಪ್ಕೊಳ್ತಾರೆ. ಹೌದು, ಶಂಕರಾಚಾರ್ಯರು ಹೇಳೋದು ಸರಿ, ಅದ್ವೈತ ತತ್ವ ಸಿದ್ಧಾಂತನೇ ಸರಿ, ನಾವು ಕೂಡ ಭಗವಂತನಲ್ಲಿ ಒಂದು ಅಂಶ ಅನ್ನುವಂಥ ವಿಚಾರವನ್ನು ಅವರು ಹೇಳಿದ್ದಾರೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ಚಿಕ್ಕಬಳ್ಳಾಪುರ ನಗರದ ಹರ್ಷೋದಯ ಕನ್ವೆನ್ಷನ್ ಹಾಲ್ನಲ್ಲಿ ಜಿಲ್ಲಾ ಮಟ್ಟದ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು. ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಬ್ರಾಹ್ಮಣ ಸಮುದಾಯದಲ್ಲೂ ಬಡತನದಿಂದ ಜೀವನ ಸಾಗಿಸುತ್ತಿರುವ ಜನರಿಗೆ ಶಿಕ್ಷಣ ಮತ್ತು ಉದ್ಯೋಗ ಮೀಸಲಾತಿಗಾಗಿ ಪ್ರಧಾನಿ ನರೇಂದ್ರ ಮೋದಿ ಇಡಬ್ಲ್ಯೂಎಸ್ ಅಂದರೆ ಎಕನಾಮಿಕಲ್ ವೀಕರ್ ಸೆಕ್ಷನ್ ಮೀಸಲಾತಿ ನೀಡಲಾಗಿದೆ. ಬ್ರಾಹ್ಮಣ ಸಮುದಾಯ ಯಾವಾಗಲೂ ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸುವ ಸಮಾಜ. ಅವರಿಂದಲೇ 21ನೇ ಶತಮಾನದಲ್ಲೂ ಗುರು ಪರಂಪರೆ, ಧರ್ಮ ಪರಂಪರೆ, ವೈದೋಪನಿಷತ್ತು ಉಳಿದುಕೊಂಡು ಬರಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಬಹುಶಃ ತಿಂಡಿ ಊಟ ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಜನ ಮಾತಾಡೋರು ಇದ್ದಾರೆ. ಒಳ್ಳೆಯ ಪ್ರಾರಂಭವಾಗಿದೆ ಈ ಸಮಾರಂಭ, ಹಾಗೆ ಕೊನೆಯೂ ಆಗುತ್ತೆ. ಆದರೆ ಈ ಸಮಾರಂಭ ಮಾಡಿ ಏನು ನಾವು ನಮ್ಮ ಸಮುದಾಯಕ್ಕೆ ಹೇಳ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ.
ನನ್ನ ಪ್ರಕಾರ ಇವತ್ತು ಹಲವಾರು ಸಮಸ್ಯೆಗಳು ನಮ್ಮ ಮುಂದೆ ಇದೆ.
ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಸಗೋಡು ಜಯಸಿಂಹ ಬ್ರಾಹ್ಮಣರೆಂದರೆ ಮುಂದುವರಿದ ಜನಾಂಗ ಅಂತ ಮಾತ್ರ ಹೇಳುತ್ತಿದ್ದರೆ ಹೊರತು ಅವರ ಸಮಸ್ಯೆಗಳ ಕಡೆ ಯಾರೂ ಗಮನ ಕೊಡುತ್ತಿರಲಿಲ್ಲ. ಆದರೆ HD Kumaraswamy CM ಆಗಿದ್ದಾಗ ಬ್ರಾಹ್ಮಣರಿಗೂ ಅಭಿವೃದ್ಧಿ ಪ್ರಾಧಿಕಾರ ರಚಿಸಿ 25 ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದರು. ಅನಂತರ ಬಂದ ಬಿಜೆಪಿ ಸರ್ಕಾರ ಮೂರು ಬಾರಿಗೆ ಕೇವಲ 15 ಕೋಟಿ ರೂಪಾಯಿ ನೀಡಿ ನಮ್ಮನ್ನು ನಿರ್ಲಕ್ಷಿಸಿದೆ.
ವಿಠಲನ ನೋಡಿದವ ವಿಠಲ.
ಕಾಂಗ್ರೆಸ್ ಪಕ್ಷದ ಸರ್ಕಾರ ಈಗ 10 ಕೋಟಿ ರೂಪಾಯಿ ನೀಡಲು ಮುಂದಾಗಿದೆ. ನಿಮಗೆ ಸಾಲ ಸೌಲಭ್ಯ ಸಿಗದಿದ್ದರೆ ಸಂಸದರ ಗಮನಕ್ಕೋ ಅಥವಾ ನಮ್ಮ ಗಮನಕ್ಕೋ ತನ್ನಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗಬಹುದು ಎಂದು ಹೇಳಿದರು.
ಇವತ್ತು ಮಧ್ವಾಚಾರ್ಯರಿರ್ಬೋದು, ರಾಮಾನುಜಾಚಾರ್ಯರಿರ್ಬೋದು, ಈ ಮೂವರು ತೀರ್ಥರು, ತೀರ್ಥಂಕರರು ಇವತ್ತು ನಮ್ಮ ರಾಜ್ಯದಲ್ಲೇ, ನಮ್ಮ ರಾಜ್ಯಕ್ಕೂ ಇವರಿಗೆ ಅವಿನಾಭಾವ ಸಂಬಂಧ ಇರುವಂಥದ್ದು ಕೂಡ ಬಹಳ ವಿಶೇಷ. ಇವತ್ತು ಶಂಕರಾಚಾರ್ಯರು ದಕ್ಷಿಣದಲ್ಲಿ, ಅವರು ಕೇರಳದಲ್ಲಿ ಹುಟ್ಟಿದ್ರು ಕೂಡ ಶೃಂಗೇರಿಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ನಾಲ್ಕನೇ ಏನು ಶಾರದಾ ಪೀಠೆಯನ್ನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಶೃಂಗೇರಿಯಲ್ಲಿ. ಅದೇ ರೀತಿ ಮಧ್ವಾಚಾರ್ಯರು ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನವನ್ನು ಸ್ಥಾಪನೆ ಮಾಡಿ ಅಲ್ಲಿ ಹುಟ್ಟಿರುವಂಥದ್ದು. ರಾಮಾನುಜಾಚಾರ್ಯರು ತಮಗೆಲ್ಲ ಗೊತ್ತೇ ಇದೆ, ಮೆಳೆಕೋಟೆಗೂ ಅವ್ರಿಗಿರ್ತಕ್ಕಂಥ ಸುಮಾರು 12 ವರ್ಷಗಳು ಅಲ್ಲಿ ಇದ್ದಂಥದ್ದು. ಹೀಗೆ ಈ ದೇಶ ಪುಣ್ಯ ಭೂಮಿ ಅಂತ ನಾವು ಯಾಕೆ ಕರಿತೀವಿ ಅಂತಂದ್ರೆ, ಇಂತಹ ಸಾಧು ಸಂತರು ಈ ಮಣ್ಣಲ್ಲಿ ಇದ್ದಂಥ ಎಲ್ಲರನ್ನೂ ಕೂಡ ಅವರ ಸಿದ್ಧದಿಂದ, ಅವರ ತಪಸ್ಸಿನಿಂದ, ಕಠಿಣ ತಪಸ್ಸಿನಿಂದ ಈ ಮಣ್ಣಿಗೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ವಿಶೇಷ ಆಶೀರ್ವಾದವನ್ನು ಮಾಡಿದ್ದಾರೆ.
ಇನ್ನು ಬ್ರಾಹ್ಮಣ ಸಮುದಾಯವೆಂದರೆ ಅದು ಎಲ್ಲರನ್ನ ಒಟ್ಟಿಗೆ ಕರೆದುಕೊಂಡು ಹೋಗುವ, ಸಲಹೆ ಸಹಾಯಗಳನ್ನು ನೀಡುವ ಸಮುದಾಯವಾಗಿದೆ ಎಂದು ಸಮುದಾಯದ ಸಾಧನೆಗಳ ಪಟ್ಟಿ ನೀಡಿದರು. ವೇದಿಕೆಯಲ್ಲಿ ನಿವೃತ್ತ ನ್ಯಾಯಮೂರ್ತಿ ಎನ್ ಕುಮಾರ್, ಸಂಸ್ಕೃತ ಪಂಡಿತ ಸಂಪತ್ತೂರು ರಂಗನಾಥ್, ಕೈಗಾರಿಕಾ ತರಬೇತಿ ಹಾಗೂ ಉದ್ಯೋಗ ಇಲಾಖೆ ಜಂಟಿ ನಿರ್ದೇಶಕಿ ಸಾಧನಾ ವಿ ಪೇಟೆ, ವಿಭು ಅಕಾಡೆಮಿ ಸಂಸ್ಥಾಪಕಿ ಡಾಕ್ಟರ್ ಆರತಿ, ಹಿರಿಯ ವಕೀಲ ಬಿಆರ್ ಶ್ರೀನಾಥ್, ಜಿಲ್ಲಾಧ್ಯಕ್ಷ ನಾಗಭೂಷಣ್, ಮಾಜಿ ಅಧ್ಯಕ್ಷ ವೆಂಕಟೇಶ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಓಂ ದೇವ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷ.
स्त्रीरङ्गैस्तुष्टवागुंसस्तनूभिः विषेमदेवहितं गदायुः। स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्योऽरिष्टनेमिः, स्वस्ति नो बृहस्पतिर्दधातु। ॐ शान्तिः शान्तिः शान्तिः।